ನಮಸ್ಕಾರ ವೀಕ್ಷಕರೇ, RR NEWS ಕರ್ನಾಟಕಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರ ಆಪ್ತ ಸೋಮಶೇಖರ್ ಲಾವಿಗೆರೆ ಅವರ ಬೆಂಬಲದಲ್ಲಿ ಸಾಗರ ತಾಲೂಕು ಕಸಬಾ ಹೋಬಳಿ ಲಾವಿಗೆರೆ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಬಗರುಕ್ಕುಂ ಭೂಮಿ ಹಾಗೂ ಅರಣ್ಯ ಪ್ರದೇಶದಲ್ಲಿ ಅಕ್ರಮ ಜಂಬಿಟ್ಟಿಗೆ ಕಲ್ಲು ಕ್ವಾರೆ ದಂಧೆ ನಡೆಯುತ್ತಿದೆ ಎಂದು ದಲಿತ ಮುಖಂಡ ಪರಮೇಶ್ವರ್ ದೂಗೂರು ಆರೋಪಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸೋಮಶೇಖರ್ ಲಾವಿಗೆರೆ ಅವರ ಶಿಷ್ಯರೆನ್ನಲಾದ ಜಗನ್ನಾಥ್, ರಾಘು, ಮಂಜು ಮತ್ತಿತರರು ಕಾನೂನು ಬಾಹಿರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿಗಳ ಆದಾಯ ಪಡೆಯುತ್ತಿದ್ದಾರೆಂದು ದೂರಿದರು. ಜಂಬಿಟ್ಟಿಗೆ ಕೆಂಪು ಕಲ್ಲಿನ ಗಣಿಗಾರಿಕೆ ಸುಮಾರು ನೂರಕ್ಕೂ ಹೆಚ್ಚಿನ ಕಾಡು ಜಾತಿಯ ಹೊನ್ನೆ, ಹೊನಲು, ನಂದಿ ಮತ್ತಿತರ ಬೆಲೆಬಾಳುವ ಮರಗಳನ್ನು ನಾಶ ಮಾಡಿದ್ದಾರೆ. ಕೈಗಾರಿಕೆಯ ಮಾದರಿಯಲ್ಲಿ ರಾಜಾರೋಷವಾಗಿ ಕಲ್ಲು ಕ್ವಾರೆಗಳು ಸದ್ದು ಮಾಡುತ್ತಿದ್ದರೂ ತಾಲೂಕಿನ ಪೊಲೀಸ್, ಫಾರೆಸ್ಟ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಶಾಸಕರಿಗೆ ಹೆದರಿ ಮೌನ ವಹಿಸಿದ್ದಾರೆ ಎಂದು ದೂರಿದರು. ಖಾಸಗಿ ವಾಹಿನಿಯೊಂದು ಸಾಗರ ತಾಲೂಕಿನ ಲಾವಗೆರೆಯಲ್ಲಿನ ಅಕ್ರಮ ಗಣಿಗಾರಿಕೆ ವಿರುದ್ಧ ಸಮಗ್ರ ವರದಿ ಮಾಡಲು ಚಿತ್ರೀಕರಣ ಮಾಡುತ್ತಿರುವಾಗ ಮಹಿಳಾ ವರದಿಗಾರ ಮೇಲೆಯೇ ಜಂಬಿಟ್ಟಿಗೆ ಲಾರಿ ಹರಿ ಹತ್ತಿಸಲು ಮುಂದಾದ ಭಯಾನಕ ಘಟನೆ ನಡೆದಿದ್ದರೂ ಪೊಲೀಸರು ಯಾವುದೇ ಕ್ರಮ ವಹಿಸದೆ ಮೌನ ಮೌನ ವಹಿಸುವುದರ ಹಿಂದೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಕುಮ್ಮಕ್ಕು ಇದೆ ಎಂದು ದೂರಿದರು.
ಪತ್ರಿಕೆಯ ಮುಂದೆ ಅನೇಕ ವಿಚಾರಗಳನ್ನ ಮಂಡಿಸಲಿಕ್ಕೆ ತಮ್ಮ ಮುಂದೆ ಬಂದಿದ್ದೇವೆ. ಇವತ್ತು ತಮ್ಗೆಲ್ಲರಿಗೂ ಕೂಡ ಗೊತ್ತಾ ಗೊತ್ತಿದೆ, ಆ, ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಆ, ಕೆಲವು ಆ, ಅಲ್ಲಿನ ಆ, ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರ ಅವರ ಹಿತೈಷಿಗಳು, ಆ, ನಾನು ಬೆಂಬಲಿಗರು ಅಂತ ಅನೇಕರು ಹೇಳ್ಕೊಂಡು ನಮ್ಮ ಸಣ್ಣ ಪುಟ್ಟ ಜನರಿಗೆ, ಉದ್ಯೋಗ ಮಾಡ್ತಕ್ಕಂಥವರಿಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಇವರು ಬಂದ ನಂತರ ಹೊಸನಗರ ಕ್ಷೇತ್ರದಲ್ಲಿ ಸ್ವಲ್ಪ ಗಣಿಗಾರಿಕೆ ಹೆಚ್ಚು ಅಲ್ಲಿ ಆಗ್ತಾ ಇತ್ತು. ಅದು ಮಳಲು ಆಗಿರ್ಬೋದು ಮತ್ತು ಕಲ್ಲು ಕ್ವಾರಿ ಆಗಿರ್ಬೋದು ಮತ್ತು ಬೋರ್ಡರ್ಸ್ ಕಲ್ಲುಗಳು ಅಲ್ಲಿಂದನೇ ಹೆಚ್ಚು ಆ ಕಡೆಯಿಂದನೇ ಕೂಡ ಈ ಕಡೆ ಎಲ್ಲರೂ ಕೂಡ ಬರ್ತಾ ಇತ್ತು. ಅದು ಆಶ್ರಯ ಮನೆ ಆಗಿರ್ಬೋದು, ಬೇರೆ ಮನೆಗಳಿಗಾಗಿರ್ಬೋದು, ಮತ್ತು ಇತರೆ ಏನು, ಆ, ಕಾಮಗಾರಿಗೆ ಆ, ಅಲ್ಲಿಂದ ಮರಳುಗಳು ಮತ್ತು ಅವೆಲ್ಲ ಬರ್ತಾ ಇತ್ತು. ಆ, ಅದನ್ನ ನಿಯಂತ್ರಣ ಮಾಡಿ ಶಾಸಕರ ಕಡೆ ಇರ್ತಕ್ಕಂಥವ್ರು ಲಾವಗಿರಿ ಸೋಮಶೇಖರ ಅವ್ರ ಗುಂಪು ಈ ಹಿಂದೆ ಕೂಡ ಅದು ದೊಡ್ಡ ಆ, ಚರ್ಚೆನೇ ಕೂಡ ಆಗಿತ್ತು. ಈ ಲಾವಗಿರಿ ಸೋಮಶೇಖರ ಅವರು ಆ, ಹೊಸನಗರ ಕಡೆ ಇರ್ತಕ್ಕಂಥ ಎಲ್ಲ ಕಲ್ಕುವಾರಿಗಳ ಅವರಿಗೆ ನಿರ್ಬಂಧನೆ ಮಾಡಿ, ಆ, ಅವರು ನಮ್ಮ ಹತ್ರ ಬರಬೇಕು, ನೀವು ನಮ್ಮ ನಾವು ಹೇಳ್ದೆ ಕೇಳಬೇಕು, ನಾವು ಹೇಳ್ದೆ ಹೇಳ್ದ ಹಾಗೆ ನಮಗೆ ಕೇಳ ಹೇಳ ಕೇಳದೆ ಯಾವುದೇ ರೀತಿಯಲ್ಲಿ ನೀವು ಕಲ್ಕುವಾರಿಗಳನ್ನ ಮಾಡಬಾರ್ದು, ನಮ್ಮ ಹೇಳಿಕೆಗಳನ್ನೇ ತಗೊಂಡು ನೀವು ಮಾಡಬೇಕು, ಇಲ್ಲಾಂತಂದ್ರೆ ಇಲಾಖೆಗಳಿಗೆ ನಿಮಗೆ ಹೇಳಿ ನಾವು ಅದನ್ನ ನಿಯಂತ್ರಣ ಮಾಡ್ತೀವಿ ಅಂತಕ್ಕಂಥದ್ದನ್ನ ಕೂಡ ಅವರು ಹೇಳಿದರು. ಆ ನಂತರ ಅವರೆಲ್ಲರೂ ಕೂಡ ಆ, ಏನು ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಕ್ಕಂಥ, ಗಣಿಗಾರಿಕೆ ಕೆಲಸ ಮಾಡ್ತಕ್ಕಂಥ ತಮ್ಮ ಕುಟುಂಬ ನಿರ್ವಹಣೆಗೆ ಮತ್ತು ಬದುಕಿಗೆ ಮತ್ತು ನಿರುದ್ಯೋಗ ಸಮಸ್ಯೆಗಳು ಹೆಚ್ಚು ಇತ್ತು. ಹುಡುಗರು ಏನೋ ಲಾರಿ, ಸಣ್ಣ ಸಣ್ಣ ಲಾರಿ ತಗೊಂಡು ಎಲ್ಲ ಮಾಡ್ಕೊಂಡು ಅವ್ರು ಕೆಲಸ ಮಾಡ್ತಕ್ಕಂಥವ್ರಿಗೆ ಕಡಿವಾಣ ಹಾಕ್ಬಿಟ್ರು. ಕಡಿವಾಣ ಹಾಕಿ ಅಲ್ಲಿ ಸಂಪೂರ್ಣ ಅವರ ಉದ್ಯೋಗಕ್ಕೆ ಬರೆ ಎಳೆದರು. ಆ ನಂತರ ಇಲ್ಲಿ ತ್ಯಾಗರ್ತಿಗೆ ಬಂದರು. ತ್ಯಾಗರ್ತಿಗೆ ಬಂದ ನಂತರ ತ್ಯಾಗರ್ತಿಯಲ್ಲಿ ಅನೇಕರು ಸ್ವಲ್ಪ ಸಣ್ಣ ಸಣ್ಣ ಗಣಿಗಾರಿಕೆಗಳನ್ನು ಮಾಡ್ಕೊತಾ ಇದ್ರು. ಅಲ್ಲಿ ಅವರ ಜಾಗದಲ್ಲಿ, ಅದು ಕೂಡ ಪಾಣಿಯಲ್ಲಿರ್ತಕ್ಕಂಥ ಜಾಗದಲ್ಲಿ ಆ ಗಣಿಗಾರಿಕೆ ಪರ್ಮಿಷನ್ ಅನ್ನು ತಗೊಂಡು ಮತ್ತು ಇಲಾಖೆಗಳ ಪರ್ಮಿಷನ್ ತಗೊಂಡು ಅವರು ಗಣಿಗಾರಿಕೆಗಳನ್ನ, ಕಲ್ಲು ಕ್ವಾರಿಗಳನ್ನ ಮಾಡ್ತಾ ಇದ್ದಾರೆ. ನೀವು ಆ ತ್ಯಾಗರ್ತಿ ಸಾಕಷ್ಟು ಇದೆ. ಅದನ್ನ ಇವರು ಕೂಡ ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಸೋಮಶೇಖರ್ ಅವರ ಗುಂಪು ಹೋಗಿ ಅಲ್ಲಿ ಅವರಿಗೆ ತಡೆ ಹಾಕಿ ಹಾಕಿದ್ರು. ಹಾಗೆ ಇವರು ಕೂಡ ಒಂದು ಗಣಿಗಾರಿಕೆಯನ್ನ ಮಾಡಿದರು. ಸುಮಾರು ಹದಿನೈದು ಎಕರೆ ಆ ಜಾಗದಲ್ಲಿ ಲಾವಗೆರೆಯಲ್ಲಿ ಫಾರೆಸ್ಟ್ ಲ್ಯಾಂಡ್ ಅದು, ಹಾಗೆ ರೆವಿನ್ಯೂ ಲ್ಯಾಂಡ್ ಅದು. ಆ ಹದಿನೈದು ಎಕರೆಯನ್ನ ಫಾರೆಸ್ಟ್ ಲ್ಯಾಂಡು ಮತ್ತು ರೆವಿನ್ಯೂ ಜಾಗದಲ್ಲಿ ಅನೇಕ ಮರಗಳು ಇತ್ತು. ನಂದಿ ಮರ, ಒಣಾಲು, ಮತ್ತಿ, ಸಾಗೋನೆ ಈ ಥರದ ಎಲ್ಲ ಮರಗಳನ್ನ, ಬೆಲೆಬಾಳುವ ಮರಗಳನ್ನ ಸಂಪೂರ್ಣವಾಗಿ ಕಡಿದು ಹಾಕಿ ಜೆ ಸಿ ಬಿಯಿಂದ ತಗೊಂಡೋಗಿ ಅದನ್ನ ಆ, ಸಂಪೂರ್ಣ ನೆಲಸಮ ಮಾಡಿ ಅದನ್ನ ಹಾಳು ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಆ, ನಾನೆಂತ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಇಲಾಖೆಗಳು ಏನ್ ಮಾಡ್ತಾ ಇದ್ರು, ಗಣಿಗಾರಿಕೆಯವರು ಏನ್ ಮಾಡ್ತಾ ಇದ್ದಾರೆ, ಆಮೇಲೆ ತಾಲೂಕಿನ ಆ, ತಹಸೀಲ್ದಾರ್ಗಳು ಏನ್ ಮಾಡ್ತಾ ಇದ್ದಾರೆ, ಆಮೇಲೆ ಫಾರೆಸ್ಟ್ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ, ಹಾಗೆ ಇಲ್ಲಿನ ಅಧಿಕಾರಿಗಳು ಏನು ಇವರಿಗೆ ಸಂಬಳ ಕೊಟ್ಟು ಇಟ್ಟ ಇಟ್ಟು ಇವರಿಗೆ ಭೂಮಿಯನ್ನ ಕಾಯ್ತಕ್ಕಂಥದ್ದು, ಅದು ಫಾರೆಸ್ಟ್ ಇಲಾಖೆ ಆಗಿರ್ಬೋದು ಅಥವಾ ರೆವಿನ್ಯೂ ಇಲಾಖೆ ಆಗಿರ್ಬೋದು, ಆ, ಮತ್ತೆ ಗಣಿಗಾರಿಕೆ ಇಲಾಖೆ ಆಗಿರ್ಬೋದು, ಇವ್ರು ಏನ್ ಮಾಡ್ತಾ ಇದ್ದಾರೆ? ಇವರು ಶಾಮಿಲ್ ಆಗಿರೋದು ನಮ್ಗೆ ಸಂಪೂರ್ಣವಾಗಿ. ಮರಗಳಷ್ಟು ತೆಗೆದು ಅಲ್ಲಿನ ಜೆ ಸಿ ಬಿ ಗುಡ್ಡಲ್ಲಿ ತೆಗೆದು ಈಗ ಗಣಿಗಾರಿಕೆ ಶುರು ಎರಡು ಮೂರು ತಿಂಗಳಾಯ್ತು ಶುರು ಶುರುವಾಗಿ ಆಗಿದೆ. ಅದನ್ನ ಮೊನ್ನೆ ವಿಜಯಲಕ್ಷ್ಮಿ ಅವರು ಕೂಡ ಆ ಮಾಧ್ಯಮದವರು ಬಂದು ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಲಾರಿ ಹಚ್ಚಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನೀವೆಲ್ಲ ನೋಡ್ಬೋದು. ಅವರು ಸರ್ಕೊಳ್ಳಿಲ್ಲ ಅಂತಂದ್ರೆ ಅವ್ರ ಮೇಲೆ ಲಾರಿ ಹಚ್ಚಿಬಿಡೋರು. ಅಂತ ಪ್ರವೃತ್ತಿಗೆ ಇವರು ಹೊರಟಿದ್ದಾರೆ. ಇವರಿಗೆ ಹಣ ಬೇಕು, ಹೇಗಾದ್ರೂ ಒಟ್ಟು ಹಣ ಮಾಡಬೇಕು. ಈಗ ಶಾಸಕರ ಕಡೆ ಹುಡುಗರು ಹೆಂಗಾರು ಮಾಡಿ ಹಣ ಮಾಡಿ ಇವತ್ತು ಶ್ರೀಮಂತರಾಗಬೇಕು, ದೊಡ್ಡ ದೊಡ್ಡ ನಾವು ಕಾರ್ಗಳು ತಗೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿಕೊಂಡು ನಾವು ಇರಬೇಕು ಅಂತಕ್ಕಂಥ ವ್ಯವಸ್ಥೆ ಹೊರಡ್ತಾರೆ. ಯಾರು ಬೇಕಾದ್ರೂ ಸಾಯಿಸ್ತಾರೆ ಅವರು. ಪತ್ರಕರ್ತರನ್ನು ಸಾಯ್ತಾರೆ, ಹೋರಾಟಗಾರರನ್ನು ಸಾಯ್ತಾರೆ, ಕೇಳಕ್ ಹೋದ್ರ ಮೇಲೆ ಕೇಸುಗಳನ್ನು ಹಾಕ್ತಾರೆ. ಆ ರೀತಿ ಆಗ್ಬಿಟ್ಟಿದೆ. ಇಲ್ಲಿ ಇಲಾಖೆಯವರು ಕೂಡ ಅವ್ರ ಅವ್ರ ಶಾಮೀಲಾಗಿದ್ದಾರೆ. ಪೊಲೀಸ್ ಇಲಾಖೆ ಅಂತೂ ಸಂಪೂರ್ಣವಾಗಿ ಸಾ- ಶಾಮೀಲಾಗ್ಬಿಟ್ಟಿದ್ದಾರೆ. ಅದು ಡಿ ಎಸ್ ಪಿ ಇಂದ ಹಿಡಿದು, ಸರ್ಕಲ್ ಇನ್ಸ್ಪೆಕ್ಟರ್ ಹಿಡಿದು, ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ. ಅವ್ರು ಹೇಳಿದಾಗೆ ಕೇಸ್ ಹಾಕ್ತಾರೆ ಎಲ್ಲರ ಮೇಲೂ. ನೀವು ಕೊಲ್ಲರಂದ್ರೆ ಕೊತ್ಕ ಬರ್ತಾರೆ. ಅಂತ ಪರಿಸ್ಥಿತಿ ಇವತ್ತು ಸಾಗರ ತಾಲೂಕಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಏನು ಇದು ಆಗಿದೆ, ಈ ಮ- ಮೊನ್ನೆ ನಡೆದಂತ ಘಟನೆ ಏನಿದೆ, ಲಾವಗೆರೆ ಆಗಿರ್ತಕ್ಕಂಥ ಘಟನೆ, ಎಲ್ರಿಗೂ ಕೂಡ ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು. ತನಿಖೆ ಆಗಿ ಅಲ್ಲಿ ಅಧಿಕಾರಿಗಳನ್ನ ಆ, ಅವ್ರಿಗೆ ಕಾನೂನು ರೀತಿ ಕ- ಕ್ರಮ ತಗೊಂಡು ಅವ್ರ ಮೇಲೆ ಕೇಸ್ ಮಾಡಬೇಕು. ಎಲ್ಲ ಅಧಿಕಾರಿಗಳ ಮೇಲೆ ಕೇಸ್ ಆಗಬೇಕು, ಕೇಸ್ ಆಗಬೇಕು. ಗಣಿಗಾರಿಕೆ ಅವ್ರ ಮೇಲೆ ಕೇಸ್ ಆಗಬೇಕು, ಫಾರೆಸ್ಟ್ ಇಲಾಖೆ ಮೇಲೆ ಕೇಸ್ ಆಗಬೇಕು, ತಹಸೀಲ್ದಾರ್ ಮೇಲೆ ಕೂಡ ಕೇಸ್ ಆಗಬೇಕು. ಅಲ್ಲಿರ್ತಕ್ಕಂಥ ಏನೇನು ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಕೇಸುಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ರವಿ ಕುಗ್ವೆ, ಪೈಲ್ವಾನ್ ಧರ್ಮಪ್ಪ, ಕನ್ನಪ್ಪ ಬೆಳಲ್ಮಕ್ಕಿ, ರಾಮಪ್ಪ ಉಪಸ್ಥಿತರಿದ್ದರು.